ಯಕ್ಷಗಾನದ ತೆಂಕು ಬಡಗುತಿಟ್ಟಿನ ಅಗ್ರಮಾನ್ಯ ಭಾಗವತರಾಗಿದ್ದ ದಿವಂಗತ ಕಡತೋಕಾ ಮಂಜುನಾಥ್ ಭಾಗವತರ ನೆನಪಿನ ಯಕ್ಷರಂಗೋತ್ಸವ ನವೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಎರಡು ದಿನ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಕಡತೋಕಾದ ಜನತಾ ವಿದ್ಯಾಲಯದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ ಎಂದು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಸಂಘಟನಾ ಸಮಿತಿಯ ಅಧ್ಯಕ್ಷ ಶಿವಾನಂದ ಹೆಗಡೆ ಕಡತೋಕಾ ಮಾಹಿತಿ ನೀಡಿದರು.
ಮಂಜುನಾಥ ಭಾಗವತರ ಸ್ಮರಣಾರ್ಥವಾಗಿ ಈ ಕಾರ್ಯಕ್ರಮ ನಡೀಲಿಕ್ಕೆ. ಕಡತೋಕ ಮಂಜುನಾಥ ಭಾಗವತರು ಯಕ್ಷಗಾನದ ಮೇರು ಭಾಗವತರಾಗಿದ್ದಂಥವರು. ದಿವಂಗತ ದಿವಂಗತರು ಬಹಳ ದೊಡ್ಡ ಕಲಾವಿದರಾಗಿ ಈ ಯಕ್ಷಲೋಕ ಹೇಳುವಂಥ ಪತ್ರಿಕೆಯನ್ನು, ಏಕೈಕ ಪತ್ರಿಕೆ ಅದು ಆಗ, ಅದನ್ನು ಪ್ರಾರಂಭ ಮಾಡಿದರು ಶಿರ್ಸಿಯಲ್ಲಿ. ಯಕ್ಷಗಾನದ ಒಂದು ಪತ್ರಿಕೋದ್ಯಮ ಪತ್ರಿಕೋದ್ಯಮಿಯಾಗಿ ಕೂಡ ಗುರುತಿಸಿಕೊಂಡಿದ್ದರು. ಅದರ ಜೊತೆಗೆ ಬಹಳ ದೊಡ್ಡ ಕಲಾವಿದರು, ದಕ್ಷಿಣೋತ್ತರ ಕನ್ನಡ ಜಿಲ್ಲೆ ಬಹಳ ಪ್ರಸಿದ್ಧ ಕಲಾವಿದರಾಗಿ ಕಡತೋಕ ಮಂಜುನಾಥ ಭಾಗವತರಿದ್ದರು. ಅವರ ಬಗ್ಗೆ ವಿಶೇಷವಾಗಿ ಹೇಳಬೇಕಾದ್ದೇನಿಲ್ಲ, ತಮಗೆಲ್ಲರಿಗೂ ಗೊತ್ತಿದೆ. ಅಂತ ಒಂದು ಅತ್ಯುತ್ತಮ ಕಲಾವಿದರ ನೆನಪಿಗಾಗಿ ಈ ಯಕ್ಷರಂಗೋತ್ಸವ ಎರಡು ದಿನಗಳ ಕಾಲ ನಡೀತದೆ. ಶಾಸ್ತ್ರಿ ಸ್ಮಾರಕ ಸಭಾಭವನದಲ್ಲಿ ನಡೆಯಲಿಕ್ಕಿದೆ. ಮೊದಲನೇ ದಿವಸ ಉದ್ಘಾಟನಾ ಸಮಾರಂಭ, ಅದು ಸಂಜೆ ನಾಲ್ಕೂವರೆಗೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕೆ ನಮ್ಮ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅದರ ಜೊತೆಗೆ ಉದ್ಘಾಟನೆಯನ್ನು ಅದರ ಜೊತೆಗೆ ಶ್ರೀಯುತ ತಲ್ಲೂರು ಶಿವರಾಮ್ ಶೆಟ್ಟಿ ಅವರು,
ಜಂಟಿಯಾಗಿ
ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಯಕ್ಷಗಾನ ಬಯಲಾಟ ಅಕಾಡೆಮಿಯ ಅಧ್ಯಕ್ಷರು, ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಕುಮಟಾ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಶ್ರೀ ದಿನಕರ್ ಶೆಟ್ಟಿ ಅವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಭಟ್ಕಳದ ಮಾಜಿ ಶಾಸಕರಾದಂಥ ಶ್ರೀಯುತ ಸುನಿಲ್ ನಾಯ್ಕರವರು, ನಿವೃತ್ತ ಪ್ರಾಂಶುಪಾಲರಾದಂಥ ಶ್ರೀಯುತ ಯಶಂಭು ಭಟ್ರವರು, ಉದ್ಯಮಿಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರಾದಂಥ ಶಿರ್ಸಿಯ ಶ್ರೀ ಅನಂತಮೂರ್ತಿ ಹೆಗಡೆಯವರು, ಯಕ್ಷಗಾನ ಸಂಶೋಧಕರಾದಂಥ ಶಿರಸಿಯ ಡಾಕ್ಟರ್ ಶ್ರೀಮತಿ ವಿಜಯನಳಿನಿ ರಮೇಶ್ ಅವರು, R G P R S ಸಂಘಟನೆ ಜಿಲ್ಲಾ ಸಂಚಾಲಕರಾದಂಥ ಶ್ರೀಯುತ ವಿನೋದ್ ನಾಯ್ಕ್ ಕರ್ಕಿ ಅವರು.
ಹೊನ್ನಾವರ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಹಳದಿಪುರದ ಯಕ್ಷಲೋಕ ಸಂಸ್ಥೆಯು ಈ ಯಕ್ಷರಂಗೋತ್ಸವವನ್ನು ಕಳೆದ ಹನ್ನೆರಡು ವರ್ಷಗಳಿಂದ ಆಯೋಜಿಸುತ್ತಾ ಬಂದಿದೆ.
ಯಕ್ಷರಂಗೋತ್ಸವವು ಯಕ್ಷಗಾನಕ್ಕೆ ಮೀಸಲಾದ ಮಾಸಪತ್ರಿಕೆ ಯಕ್ಷರಂಗದ ಸಂಯೋಜನೆಯಲ್ಲಿ ಹಳದಿಪುರ, ಕುಮಟಾ, ಕಡತೋಕಾಗಳಲ್ಲಿ ನಡೆದಿದೆ. ಯಕ್ಷರಂಗೋತ್ಸವವನ್ನು ದಿನಾಂಕ ಇಪ್ಪತ್ಮೂರರಂದು ಸಂಜೆ ನಾಲ್ಕು ಗಂಟೆಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷ ತಲ್ಲೂರು ಶಿವರಾಮ್ ಶೆಟ್ಟಿ ಜಂಟಿಯಾಗಿ ಉದ್ಘಾಟಿಸಲಿದ್ದಾರೆ. ಶಾಸಕ ದಿನಕರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ವೇದಿಕೆಯಲ್ಲಿ ಮಾಜಿ ಶಾಸಕ ಸುನೀಲ್ ನಾಯ್ಕ್, ನಿವೃತ್ತ ಪ್ರಾಂಶುಪಾಲ ಮತ್ತು ಸಂಗೀತಗಾರರಾದ ಪ್ರೊಫೆಸರ್ ಎಸ್ ಶಂಭು ಭಟ್, ಶಿರಸಿಯ ಉದ್ಯಮಿ ಅನಂತಮೂರ್ತಿ ಹೆಗಡೆ, ಯಕ್ಷಗಾನದ ಹಿರಿಯ ಸಂಶೋಧಕಿ ಡಾಕ್ಟರ್ ವಿಜಯ ನಳಿನಿ ರಮೇಶ್, ಆರ್ಜಿಪಿಆರ್ಎಸ್ನ ಜಿಲ್ಲಾ ಸಂಚಾಲಕ ವಿನೋದ್ ನಾಯ್ಕ್ ಕರ್ಕಿ, ಕಡ್ಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗೋವಿಂದ ಗೌಡ ಹಾಗೂ ಜನತಾ ವಿದ್ಯಾಲಯದ ಪ್ರಾಂಶುಪಾಲರಾದ ದುರ್ಗಮ್ಮ ಪಿಎಚ್ ಅವರು ಭಾಗವಹಿಸಲಿದ್ದಾರೆ. ಖ್ಯಾತ ಯಕ್ಷಗಾನದ ವೇಷಭೂಷಣ ತಜ್ಞ ಲಕ್ಷ್ಮಣ್ ನಾಯ್ಕ್ ಮಂಕಿ ಹಾಗೂ ಶಿವಮೊಗ್ಗ ಜಿಲ್ಲೆ ಸಾಗರದ ಹಿರಿಯ ಪತ್ರಕರ್ತ ಗಣಪತಿ ಶಿರಳಗಿ ಅವರನ್ನು ಕಡತೋಕ ಕೃತಿ ಸ್ಮೃತಿ ಪುರಸ್ಕಾರವನ್ನು ನೀಡಿ ಸನ್ಮಾನಿಸಲಾಗುವುದು. ಸಭಾ ಕಾರ್ಯಕ್ರಮದ ನಂತರ ಕಾರ್ತವೀರ್ಯಾರ್ಜುನ ಎಂಬ ಯಕ್ಷಗಾನ ಪ್ರದರ್ಶನಗೊಳ್ಳಲಿದೆ. ನವೆಂಬರ್ ಇಪ್ಪತ್ನಾಲ್ಕರಂದು ಹತ್ತು ಗಂಟೆಗೆ ತಾಳಮದ್ದಳೆ ಅರ್ಥಗಾರಿಕೆಯ ಕುರಿತು ವಿನೂತನವಾದ ಚಿಂತನಾ ಕಮ್ಮಟ ನಡೆಯಲಿದೆ. ತಾಳಮದ್ದಳೆ ಅರ್ಥಚಿಂತನ ಕಮ್ಮಟ ಎಂಬ ಶೀರ್ಷಿಕೆಯಡಿಯಲ್ಲಿ ನಡೆಯುವ ಈ ಕಮ್ಮಟವನ್ನು ಯಕ್ಷಗಾನ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಜಿಎಲ್ ಹೆಗಡೆ ಉದ್ಘಾಟಿಸುವರು. ಪ್ರತಿಷ್ಠಿತ ಪಾರ್ಥಿಸುಬ್ಬ ಪ್ರಶಸ್ತಿ ಪುರಸ್ಕೃತ ಯಕ್ಷಗಾನ ವಿದ್ವಾಂಸರಾದ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಮ್ಮಟದಲ್ಲಿ ಖ್ಯಾತ ಅರ್ಥಧಾರಿಗಳಾದ ನಾರಾಯಣಯಾಜಿ ಸಾಲೆಬೈಲು, ಹಿರಣ್ಯ ವೆಂಕಟೇಶ್ ಭಟ್, ವಾಸುದೇವ್ ರಂಗಾ ಭಟ್ ಹಾಗೂ ಮೋಹನ್ ಹೆಗಡೆ ಹೆರವಟ್ಟ ಇವರುಗಳು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿ ಚರ್ಚೆಯಲ್ಲಿ ಭಾಗವಹಿಸಲಿದ್ದಾರೆ. ಮೂರು ಗಂಟೆಗೆ ವಿದ್ಯಾ ವಾಚಸ್ಪತಿ ಬಿರುದಾಂಕಿತ ಖ್ಯಾತ ಅರ್ಥಧಾರಿ ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈ ಅವರು ತಾಳಮದ್ದಳೆಯಲ್ಲಿ ಪಾತ್ರಶಿಲ್ಪ ಎಂಬ ವಿಷಯದ ಮೇಲೆ ಉಪನ್ಯಾಸವನ್ನು ಮಂಡಿಸಲಿರುವರು. ಸಮಾರೋಪ ಸಮಾರಂಭ ಯಕ್ಷರಂಗೋತ್ಸವ ಸಂಘಟನಾ ಸಮಿತಿಯ ಅಧ್ಯಕ್ಷ ಶಿವಾನಂದ ಹೆಗಡೆ ಕಡತೋಕ ಇವರ ಅಧ್ಯಕ್ಷತೆಯಲ್ಲಿ ನಡೆಯಲಿದ್ದು, ಹಿರಿಯ ಮದ್ದಳೆಗಾರರಾದ ಚಂದ್ರಶೇಖರ್ ಭಂಡಾರಿ ಕಡತೋಕ ಹಾಗೂ ಹಿರಿಯ ವೇಷಧಾರಿ ಪ್ರಭಾಕರ್ ಹೆಗಡೆ ಚಿಟ್ಟಾಣಿ ಇವರಿಬ್ಬರನ್ನು ಕಡತೋಕ ಕೃತಿ ಸ್ಮೃತಿ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗುವುದು. ಸಿದ್ದಾಪುರ್ ಟಿಎಂಎಸ್ ಅಧ್ಯಕ್ಷರಾದ ನ್ಯಾಯವಾದಿ ಆರ್ಎಂ ಹೆಗಡೆ ಬಾಳೇಸರ್, ಶಿರಸಿಯ ನ್ಯಾಯವಾದಿ ಜಿಎನ್ ಹೆಗಡೆ ಮುರೇಗಾರ್, ಕುಮಟಾದ ಲೆಕ್ಕ ಪರಿಶೋಧಕರಾದ ವಿನಾಯಕ್ ಹೆಗಡೆ, ಕುಮಟಾದ ಉದ್ಯಮಿಗಳಾದ ಮುರಳೀಧರ್ ಪ್ರಭು, ಹಳದಿಪುರ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಜಿತ್ ನಾಯ್ಕ್, ಉಡುಪಿಯ ಹವ್ಯಾಸಿ ಕಲಾವಿದ ಮತ್ತು ಕಲಾಗುರು ರಘುನಾಥ್ ನಾಯಕ್, ಶಿವಮೊಗ್ಗದ ಯಕ್ಷಗಾನ ಸಂಘಟಕ ಲಕ್ಷ್ಮೀನಾರಾಯಣ್ ಕಾಶಿ ಹಾಗೂ ಕಡತೋಕ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಾವಿತ್ರಿ ಭಟ್ ಉಪಸ್ಥಿತರಿರುವರು. ಉತ್ಸವದ ಕೊನೆಯಲ್ಲಿ ಪ್ರಸಿದ್ಧ ಅರ್ಥಧಾರಿಗಳಾದ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ, ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈ, ಹಿರಣ್ಯ ವೆಂಕಟೇಶ್ ಭಟ್ ಹಾಗೂ ಶ್ರೀ ವಾಸುದೇವ್ ರಂಗಾ ಭಟ್ ಇವರುಗಳು ಅರ್ಥಧಾರಿಗಳಾಗಿ ವಾಮನ ಚರಿತ್ರೆ ಎಂಬ ತಾಳಮದ್ದಳೆಯನ್ನು ನಡೆಸಿಕೊಡುವರು ಎಂದು ಸತೀಶ್ ಭಟ್ ಮಾಹಿತಿ ನೀಡಿದರು.
ಗೋಪಾಲಕೃಷ್ಣ ಭಾಗವತರು ಮೂಲಭೂತವಾಗಿ ಅವರು ಸಂಗೀತ ಕಲಾವಿದರು, ಹಿಂದೂಸ್ತಾನಿ ಸಂಗೀತ ಕಲಾವಿದರು, ಅಷ್ಟೇ ಪ್ರತಿಭಾನ್ವಿತರು, ಒಳ್ಳೆಯ ವಕೀಲರಾಗಿ ಕೋರ್ಟಿನಲ್ಲಿ ವ್ಯಾಜ್ಯವನ್ನು ನಡೆಸುವ ಸಂದರ್ಭದಲ್ಲಿ ಯಕ್ಷಗಾನ ಈ ಒಂದು ಪತ್ರಿಕೆಯನ್ನು ನಡೆಸುವಂತ ಕಾರ್ಯಕ್ರಮಕ್ಕೆ ಇಳಿದು ಇವತ್ತು ಕಳೆದ ಕೆಲವು ವರ್ಷಗಳಿಂದ ಈ ಇಡೀ ವರ್ಷದ ಒಂದು ಯಕ್ಷಗಾನದ ಬೆಳಕು ಚೆಲ್ಲುವಂತ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಖ್ಯವಾಗಿ ಇದರಲ್ಲಿ ಹವ್ಯಾಸಿ ಯಕ್ಷಗಾನ ಕಲಾವಿದರು ಹಾಗೂ ಯಕ್ಷಗಾನದ ಬಗ್ಗೆ ಕುತೂಹಲ ಇರುವವರು, ಕುತೂಹಲ ಇರುವಂತವ್ರು ಯಕ್ಷಗಾನದ ಬಗ್ಗೆ ಹಾಗೂ ಯಕ್ಷಗಾನವನ್ನು ಸರಿಯಾದ ರೀತಿ ತಿಳ್ಕೊಳ್ಳುವ ಮನಸ್ಸಿರುವವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಿ ನಮ್ಮೆಲ್ಲರ ಅವರು ವಹಿಸಿದ ಶ್ರಮ, ಮಾಡಿದ ಖರ್ಚು ಹಾಗೂ ಎಲ್ಲ ವ್ಯವಸ್ಥೆಗೆ ಒಂದು ಅರ್ಥ ಬರ್ತದೆ. ಅನೇಕ ಜನ ಕಲಾವಿದರು, ವೃತ್ತಿಪರ ಕಲಾವಿದರು ಮಧ್ಯ ಮಧ್ಯ ಅವರನ್ನು ಅವ್ರು ಚಾರ್ಜ್ ಮಾಡ್ಕೊಳ್ಬೇಕು, ಸ್ವಲ್ಪ ಬೂಸ್ಟ್ ಆಗ್ಬೇಕು ಅವರು ನಾಲೆಜ್ನಲ್ಲಿ. ಹಾಗಾಗುವ ಇಂದು ಕಂಬಳ ಅಥವಾ ಈ ನೋಡುವಂತ ಪ್ರಸಂಗಗಳು, ಇಲ್ಲಿ ಇರುವಂತ ವ್ಯಕ್ತಿಗಳೆಲ್ಲ ಯಕ್ಷಗಾನದಲ್ಲಿ ಮೂವತ್ತು ವರ್ಷ ದುಡಿದಂತವರು, ಇಲ್ಲಿ ಬರೋ ಸಂಪನ್ಮೂಲ ವ್ಯಕ್ತಿಗಳು, ಇವರನ್ನ ಅರ್ಥ ಮಾಡ್ಕೊಳ್ಳುವುದು ಅಥವಾ ಇವರಿಂದ ಕಲಿಯೋದು ಬಹಳ ಇದೆ ಅಂತ ಒಳ್ಳೊಳ್ಳೆ ಪ್ರತಿಭಾನ್ವಿತರನ್ನು ಹಾಕಿದ್ದಾರೆ.
ಯಕ್ಷರಂಗದ ಸಂಪಾದಕ ಕಡತೋಕಾ ಗೋಪಾಲ್ ಕೃಷ್ಣ ಭಾಗವತ್, ನಾರಾಯಣ್ ಹೆಗಡೆ ನವಿಲ್ಗೋಣ್ ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.